ಮುಂದಿನ ಅರ್ಧ ಗಂಟೆ ದರ್ಶನ್ಗೆ ಸಂಬಂಧಪಟ್ಟಂತ ಒಂದಷ್ಟು ಎಕ್ಸ್ಕ್ಲೂಸಿವ್ ಮಾಹಿತಿ ಇದೆ, ಅದನ್ನ ಇಡ್ತಾ ಹೋಗ್ತೀವಿ. ಆ ಎಕ್ಸ್ಕ್ಲೂಸಿವ್ ಸ್ಟೋರಿಗಳ ಮೂರು ಟಾಪ್ ಸ್ಟೋರಿಗಳನ್ನು ನಿಮ್ಮ ಮುಂದೆ ಇಡ್ತೀವಿ. ಅದರಲ್ಲಿ ಮೊದಲನೆಯ ಟಾಪ್ ಸ್ಟೋರಿ ಮೆಡಿಕಲ್ ಮರ್ಮ. ನಿನ್ನೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ high court ನ ಏಕ ಸದಸ್ಯ ಪೀಠದಲ್ಲಿ ಜಾಮೀನು ಅರ್ಜಿ ವಿಚಾರಣೆ, ಅಂದ್ರೆ ರೆಗ್ಯುಲರ್ ಜಾಮೀನು ಅರ್ಜಿ ವಿಚಾರಣೆ ಸಂದರ್ಭದಲ್ಲಿ ವಾದವನ್ನ ಮಂಡಿಸಬೇಕಾದ್ರೆ ಮೆಡಿಕಲ್ ರಿಪೋರ್ಟ್ ನಮಗ್ ಸಿಕ್ಕೇ ಇಲ್ಲ ಅಂತ ಹೇಳ್ತಾರೆ. ತಕ್ಷಣ ಅಲ್ಲಿ darshan ಪರ ವಕೀಲರಾಗಿದ್ದಂತ ಸಿ ವಿ ನಾಗೇಶ್ ಅವರು ಮೆಡಿಕಲ್ ರಿಪೋರ್ಟ್ ಅನ್ನ ಅಲ್ಲಿ ಸಬ್ಮಿಟ್ ಮಾಡ್ತಾರೆ ಕೋರ್ಟ್ಗೆ. ಆಗ ನ್ಯಾಯಮೂರ್ತಿಗಳು ಹೇಳ್ತಾರೆ, ಈ ಒಂದು ಕಾಪಿಯನ್ನ ಎಸ್ ಪಿ ಪಿಗೂ ಕೊಡಿ ಅಂತೇಳಿ. ಅದನ್ನ ನೋಡಿದ್ಮೇಲೆ ಗೊತ್ತಾಗುತ್ತೆ ಎಸ್ ಪಿ ಪಿಗೆ ಇನ್ನೂ ಆಪರೇಷನ್ ಆಗಿಲ್ಲ, ಆಪರೇಷನ್ ಡೇಟ್ ಇನ್ನೂ ಫಿಕ್ಸ್ ಆಗಿಲ್ಲ, ಮಾಡಬೇಕು ಅಂತೇಳಿ ಥಿಂಕಿಂಗ್ ಮಾಡ್ತಿದ್ದಾರೆ ಅನ್ನೋದು ಆ ಮೆಡಿಕಲ್ ರಿಪೋರ್ಟ್ ಓದಿದ್ಮೇಲೆ ಅವ್ರಿಗೆ ಗೊತ್ತಾಗಿದೆ. ಸೊ ಅಲ್ಲಿ ಏನಿದೆ ಮರ್ಮ, ಅದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಎರಡನೆಯ top story charge sheet fix, ಅಂದ್ರೆ ಎರಡನೇ ಚಾರ್ಜ್ ಶೀಟ್ ಅಲ್ಲಿ ಸಬ್ಮಿಟ್ ಮಾಡೋದಕ್ಕೆ ಪೊಲೀಸರು ಸಿದ್ಧಗೊಂಡಿದ್ದಾರೆ. ಆಲ್ರೆಡಿ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೆರಡು ಪುಟಗಳ ಮೊದಲನೇ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಅದರಲ್ಲಿ ಒಂದಷ್ಟು ಅಂಶಗಳು ಕೂಡ ಇತ್ತು. ಈಗ ಎರಡನೇ ಚಾರ್ಜ್ ಶೀಟ್ ಸಿದ್ಧಗೊಂಡಿದೆ. ಈ ಎರಡನೇ ಚಾರ್ಜ್ ಶೀಟ್ ನಲ್ಲಿ ಎರಡು ಫೋಟೋಗಳು ಮಹತ್ವವನ್ನ ಪಡೆದುಕೊಂಡಿದೆ. ಎರಡು ಫೋಟೋಗಳು ಬಹಳ ಇಂಪಾರ್ಟೆಂಟ್. ಅಂದ್ರೆ ಆ ಫೋಟೋದಲ್ಲಿರುವಂತಹ ವ್ಯಕ್ತಿಗಳು ಯಾರ್ಯಾರು, ಅದು ಕುತೂಹಲ ಕೆರಳಿಸ್ತಾ ಇದೆ. ಸವಿಸ್ತಾರವಾಗಿ ಫೋಟೋ ಬಗ್ಗೆ ಡೀಟೇಲ್ ಆಗಿ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆ. ಪವನ್ ಅನ್ನುವ ಆರೋಪಿ ಆ ಫೋಟೋವನ್ನ ತೆಗೆದು ಡೆಲೀಟ್ ಮಾಡಿದ್ದ. ಆತನ ಮೊಬೈಲ್ ಅನ್ನ ತಗೊಂಡು ರಿಕವರಿ ಕೊಟ್ಟಿದ್ರು ಪೊಲೀಸರು. ರಿಕವರಿ ಆಗಿ ಬಂದಿರುವಂತಹ ಎರಡು ಫೋಟೋ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆ. ಆ ಚಾರ್ಜ್ ಶೀಟ್ ನಲ್ಲಿ ಒಂದಷ್ಟು ಅಂಶಗಳು ಕೂಡ ಉಲ್ಲೇಖ ಆಗಿದೆ, ಅದೆಲ್ಲವನ್ನು ಕೂಡ ಹೇಳ್ತೀವಿ. ಮೂರನೇ ಟಾಪ್ ಸ್ಟೋರಿ, ಸಾರಥಿಗೆ ಸುಪ್ರೀಂ ಶಾಕ್ ಖಂಡಿತವಾಗ್ಲೂ ಕೂಡ ಕಟ್ಟಿಟ್ಟ ಬುತ್ತಿ. ಯಾಕಂದ್ರೆ high court ನ ಏಕ ಸದಸ್ಯ ಪೀಠದಲ್ಲಿ ಈಗ ಜಾಮೀನು ಅರ್ಜಿ ವಿಚಾರಣೆ ಮುಂದೂಡಿದ್ದಾರೆ, ರೆಗ್ಯುಲರ್ ಜಾಮೀನು ಅರ್ಜಿ ವಿಚಾರಣೆ. ಆದ್ರೆ ಈ ಇಂಟರ್ಮ್ ಬೇಲ್ ಸಿಕ್ಕಿದೆಯಲ್ಲ, ಮಧ್ಯಂತರ ಜಾಮೀನು ಸಿಕ್ಕಿದೆಯಲ್ಲ, ಅದರ ಸಂಕಷ್ಟ, ಅದಕ್ಕೆ ಈಗ ಶಾಕ್ ಕೊಡೋದಕ್ಕೆ ಪೊಲೀಸರು ಒಂದಷ್ಟು ಪ್ಲಾನಿಂಗ್ ಅನ್ನ ಮಾಡ್ಕೊಂಡಿದ್ದಾರೆ. ಅದೇನು ಅಂತ ಹೇಳ್ತೀವಿ. ಅದಕ್ಕಿಂತ ಮುಂಚೆ ಈಗ ಈ ಕ್ಷಣದ ಹೆಡ್ಲೈನ್ಸ್. ಮುಂದಿನ ಅರ್ಧ ಗಂಟೆ ದರ್ಶನ್ಗೆ ಸಂಬಂಧಪಟ್ಟಂತ ಒಂದಷ್ಟು ಎಕ್ಸ್ಕ್ಲೂಸಿವ್ ಮಾಹಿತಿ ಇದೆ, ಅದನ್ನ ಇಡ್ತಾ ಹೋಗ್ತೀವಿ. ಆ ಎಕ್ಸ್ಕ್ಲೂಸಿವ್ ಸ್ಟೋರಿಗಳ ಮೂರು ಟಾಪ್ ಸ್ಟೋರಿಗಳನ್ನು ನಿಮ್ಮ ಮುಂದೆ ಇಡ್ತೀವಿ. ಅದರಲ್ಲಿ ಮೊದಲನೆಯ ಟಾಪ್ ಸ್ಟೋರಿ ಮೆಡಿಕಲ್ ಮರ್ಮ. ನಿನ್ನೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ high court ನ ಏಕ ಸದಸ್ಯ ಪೀಠದಲ್ಲಿ ಜಾಮೀನು ಅರ್ಜಿ ವಿಚಾರಣೆ, ಅಂದ್ರೆ ರೆಗ್ಯುಲರ್ ಜಾಮೀನು ಅರ್ಜಿ ವಿಚಾರಣೆ ಸಂದರ್ಭದಲ್ಲಿ ವಾದವನ್ನ ಮಂಡಿಸಬೇಕಾದ್ರೆ ಮೆಡಿಕಲ್ ರಿಪೋರ್ಟ್ ನಮಗ್ ಸಿಕ್ಕೇ ಇಲ್ಲ ಅಂತ ಹೇಳ್ತಾರೆ. ತಕ್ಷಣ ಅಲ್ಲಿ darshan ಪರ ವಕೀಲರಾಗಿದ್ದಂತ ಸಿ ವಿ ನಾಗೇಶ್ ಅವರು ಮೆಡಿಕಲ್ ರಿಪೋರ್ಟ್ ಅನ್ನ ಅಲ್ಲಿ ಸಬ್ಮಿಟ್ ಮಾಡ್ತಾರೆ ಕೋರ್ಟ್ಗೆ. ಆಗ ನ್ಯಾಯಮೂರ್ತಿಗಳು ಹೇಳ್ತಾರೆ, ಈ ಒಂದು ಕಾಪಿಯನ್ನ ಎಸ್ ಪಿ ಪಿಗೂ ಕೊಡಿ ಅಂತೇಳಿ.
ಅದನ್ನ ನೋಡಿದ್ಮೇಲೆ ಗೊತ್ತಾಗುತ್ತೆ ಎಸ್ ಪಿ ಪಿಗೆ ಇನ್ನೂ ಆಪರೇಷನ್ ಆಗಿಲ್ಲ, ಆಪರೇಷನ್ ಡೇಟ್ ಇನ್ನೂ ಫಿಕ್ಸ್ ಆಗಿಲ್ಲ, ಮಾಡಬೇಕು ಅಂತೇಳಿ ಥಿಂಕಿಂಗ್ ಮಾಡ್ತಿದ್ದಾರೆ ಅನ್ನೋದು ಆ ಮೆಡಿಕಲ್ ರಿಪೋರ್ಟ್ ಓದಿದ್ಮೇಲೆ ಅವ್ರಿಗೆ ಗೊತ್ತಾಗಿದೆ. ಸೊ ಅಲ್ಲಿ ಏನಿದೆ ಮರ್ಮ, ಅದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಎರಡನೆಯ top story, charge sheet fix. ಅಂದ್ರೆ ಎರಡನೇ ಚಾರ್ಜ್ ಶೀಟ್ ಅಲ್ಲಿ ಸಬ್ಮಿಟ್ ಮಾಡೋದಕ್ಕೆ ಪೊಲೀಸರು ಸಿದ್ಧಗೊಂಡಿದ್ದಾರೆ. ಆಲ್ರೆಡಿ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೆರಡು ಪುಟಗಳ ಮೊದಲನೇ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಅದರಲ್ಲಿ ಒಂದಷ್ಟು ಅಂಶಗಳು ಕೂಡ ಇತ್ತು. ಈಗ ಎರಡನೇ ಚಾರ್ಜ್ ಶೀಟ್ ಸಿದ್ಧಗೊಂಡಿದೆ. ಈ ಎರಡನೇ ಚಾರ್ಜ್ ಶೀಟ್ ನಲ್ಲಿ ಎರಡು ಫೋಟೋಗಳು ಮಹತ್ವವನ್ನ ಪಡೆದುಕೊಂಡಿದೆ. ಎರಡು ಫೋಟೋಗಳು ಬಹಳ ಇಂಪಾರ್ಟೆಂಟ್. ಅಂದ್ರೆ ಆ ಫೋಟೋದಲ್ಲಿರುವಂತಹ ವ್ಯಕ್ತಿಗಳು ಯಾರ್ಯಾರು, ಅದು ಕುತೂಹಲ ಕೆರಳಿಸ್ತಾ ಇದೆ. ಸವಿಸ್ತಾರವಾಗಿ ಫೋಟೋ ಬಗ್ಗೆ ಡೀಟೇಲ್ ಆಗಿ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆ. ಪವನ್ ಅನ್ನುವ ಆರೋಪಿ ಆ ಫೋಟೋವನ್ನ ತೆಗೆದು ಡಿಲೀಟ್ ಮಾಡಿದ್ದ. ಆತನ ಮೊಬೈಲ್ ಅನ್ನ ತಗೊಂಡು ರಿಕವರಿ ಕೊಟ್ಟಿದ್ರು ಪೊಲೀಸರು. ರಿಕವರಿ ಆಗಿ ಬಂದಿರುವಂತಹ ಎರಡು ಫೋಟೋ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆ. ಆ ಚಾರ್ಜ್ ಶೀಟ್ ನಲ್ಲಿ ಒಂದಷ್ಟು ಅಂಶಗಳು ಕೂಡ ಉಲ್ಲೇಖ ಆಗಿದೆ, ಅದೆಲ್ಲವನ್ನು ಕೂಡ ಹೇಳ್ತೀವಿ. ಮೂರನೇ ಟಾಪ್ ಸ್ಟೋರಿ, ಸಾರಥಿಗೆ ಸುಪ್ರೀಂ ಶಾಕ್ ಖಂಡಿತವಾಗ್ಲೂ ಕೂಡ ಕಟ್ಟಿಟ್ಟ ಬುತ್ತಿ. ಯಾಕೆಂದ್ರೆ high court ನ ಏಕ ಸದಸ್ಯ ಪೀಠದಲ್ಲಿ ಈಗ ಜಾಮೀನು ಅರ್ಜಿ ವಿಚಾರಣೆ ಮುಂದೂಡಿದ್ದಾರೆ, ರೆಗ್ಯುಲರ್ ಜಾಮೀನು ಅರ್ಜಿ ವಿಚಾರಣೆ. ಆದ್ರೆ ಈ ಇಂಟರ್ಮ್ ಬೇಲ್ ಸಿಕ್ಕಿದೆಯಲ್ಲ, ಮಧ್ಯಂತರ ಜಾಮೀನು ಸಿಕ್ಕಿದೆಯಲ್ಲ, ಅದರ ಸಂಕಷ್ಟ, ಅದಕ್ಕೆ ಈಗ ಶಾಕ್ ಕೊಡೋದಕ್ಕೆ ಪೊಲೀಸರು ಒಂದಷ್ಟು ಪ್ಲಾನಿಂಗ್ ಅನ್ನ ಮಾಡ್ಕೊಂಡಿದ್ದಾರೆ. ಅದೇನು ಅಂತ ಹೇಳ್ತೀವಿ. ಅದಕ್ಕಿಂತ ಮುಂಚೆ ಈಗ ಈ ಕ್ಷಣದ ಹೆಡ್ಲೈನ್ಸ್. ಮುಂದಿನ ಅರ್ಧ ಗಂಟೆ ದರ್ಶನ್ಗೆ ಸಂಬಂಧಪಟ್ಟಂತ ಒಂದಷ್ಟು ಎಕ್ಸ್ಕ್ಲೂಸಿವ್ ಮಾಹಿತಿ ಇದೆ, ಅದನ್ನ ಇಡ್ತಾ ಹೋಗ್ತೀವಿ. ಆ ಎಕ್ಸ್ಕ್ಲೂಸಿವ್ ಸ್ಟೋರಿಗಳ ಮೂರು ಟಾಪ್ ಸ್ಟೋರಿಗಳನ್ನು ನಿಮ್ಮ ಮುಂದೆ ಇಡ್ತೀವಿ. ಅದರಲ್ಲಿ ಮೊದಲನೆಯ ಟಾಪ್ ಸ್ಟೋರಿ ಮೆಡಿಕಲ್ ಮರ್ಮ. ನಿನ್ನೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ high court ನ ಏಕ ಸದಸ್ಯ ಪೀಠದಲ್ಲಿ ಜಾಮೀನು ಅರ್ಜಿ ವಿಚಾರಣೆ, ಅಂದ್ರೆ ರೆಗ್ಯುಲರ್ ಜಾಮೀನು ಅರ್ಜಿ ವಿಚಾರಣೆ ಸಂದರ್ಭದಲ್ಲಿ ವಾದವನ್ನ ಮಂಡಿಸಬೇಕಾದ್ರೆ ಮೆಡಿಕಲ್ ರಿಪೋರ್ಟ್ ನಮಗ್ ಸಿಕ್ಕೇ ಇಲ್ಲ ಅಂತ ಹೇಳ್ತಾರೆ. ತಕ್ಷಣ ಅಲ್ಲಿ darshan ಪರ ವಕೀಲರಾಗಿದ್ದಂತ ಸಿ ವಿ ನಾಗೇಶ್ ಅವರು ಮೆಡಿಕಲ್ ರಿಪೋರ್ಟ್ ಅನ್ನ ಅಲ್ಲಿ ಸಬ್ಮಿಟ್ ಮಾಡ್ತಾರೆ ಕೋರ್ಟ್ಗೆ. ಆಗ ನ್ಯಾಯಮೂರ್ತಿಗಳು ಹೇಳ್ತಾರೆ, ಈ ಒಂದು ಕಾಪಿಯನ್ನ ಎಸ್ ಪಿ ಪಿಗೂ ಕೊಡಿ ಅಂತೇಳಿ. ಅದನ್ನ ನೋಡಿದ್ಮೇಲೆ ಗೊತ್ತಾಗುತ್ತೆ ಎಸ್ ಪಿ ಪಿಗೆ ಇನ್ನೂ ಆಪರೇಷನ್ ಆಗಿಲ್ಲ, ಆಪರೇಷನ್ ಡೇಟ್ ಇನ್ನೂ ಫಿಕ್ಸ್ ಆಗಿಲ್ಲ, ಮಾಡಬೇಕು ಅಂತೇಳಿ ಥಿಂಕಿಂಗ್ ಮಾಡ್ತಿದ್ದಾರೆ ಅನ್ನೋದು ಆ ಮೆಡಿಕಲ್ ರಿಪೋರ್ಟ್ ಓದಿದ್ಮೇಲೆ ಅವ್ರಿಗೆ ಗೊತ್ತಾಗಿದೆ. ಸೊ ಅಲ್ಲಿ ಏನಿದೆ ಮರ್ಮ, ಅದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಎರಡನೆಯ top story, charge sheet fix. ಅಂದ್ರೆ ಎರಡನೇ ಚಾರ್ಜ್ ಶೀಟ್ ಅಲ್ಲಿ ಸಬ್ಮಿಟ್ ಮಾಡೋದಕ್ಕೆ ಪೊಲೀಸರು ಸಿದ್ಧಗೊಂಡಿದ್ದಾರೆ. ಆಲ್ರೆಡಿ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೆರಡು ಪುಟಗಳ ಮೊದಲನೇ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಅದರಲ್ಲಿ ಒಂದಷ್ಟು ಅಂಶಗಳು ಕೂಡ ಇತ್ತು. ಈಗ ಎರಡನೇ ಚಾರ್ಜ್ ಶೀಟ್ ಸಿದ್ಧಗೊಂಡಿದೆ. ಈ ಎರಡನೇ ಚಾರ್ಜ್ ಶೀಟ್ ನಲ್ಲಿ ಎರಡು ಫೋಟೋಗಳು ಮಹತ್ವವನ್ನ ಪಡೆದುಕೊಂಡಿದೆ. ಎರಡು ಫೋಟೋಗಳು ಬಹಳ ಇಂಪಾರ್ಟೆಂಟ್. ಅಂದ್ರೆ ಆ ಫೋಟೋದಲ್ಲಿರುವಂತಹ ವ್ಯಕ್ತಿಗಳು ಯಾರ್ಯಾರು, ಅದು ಕುತೂಹಲ ಕೆರಳಿಸ್ತಾ ಇದೆ. ಸವಿಸ್ತಾರವಾಗಿ ಫೋಟೋ ಬಗ್ಗೆ ಡೀಟೇಲ್ ಆಗಿ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆ. ಪವನ್ ಅನ್ನುವ ಆರೋಪಿ ಆ ಫೋಟೋವನ್ನ ತೆಗೆದು ಡೆಲೀಟ್ ಮಾಡಿದ್ದ. ಆತನ ಮೊಬೈಲ್ ಅನ್ನ ತಗೊಂಡು ರಿಕವರಿ ಕೊಟ್ಟಿದ್ರು ಪೊಲೀಸರು. ರಿಕವರಿ ಆಗಿ ಬಂದಿರುವಂತಹ ಎರಡು ಫೋಟೋ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆ. ಆ ಚಾರ್ಜ್ ಶೀಟ್ ನಲ್ಲಿ ಒಂದಷ್ಟು ಅಂಶಗಳು ಕೂಡ ಉಲ್ಲೇಖ ಆಗಿದೆ, ಅದೆಲ್ಲವನ್ನು ಕೂಡ ಹೇಳ್ತೀವಿ. ಮೂರನೇ ಟಾಪ್ ಸ್ಟೋರಿ, ಸಾರಥಿಗೆ ಸುಪ್ರೀಂ ಶಾಕ್ ಖಂಡಿತವಾಗ್ಲೂ ಕೂಡ ಕಟ್ಟಿಟ್ಟ ಬುತ್ತಿ. ಯಾಕೆಂದ್ರೆ high court ನ ಏಕ ಸದಸ್ಯ ಪೀಠದಲ್ಲಿ ಈಗ ಜಾಮೀನು ಅರ್ಜಿ ವಿಚಾರಣೆ ಮುಂದೂಡಿದ್ದಾರೆ, ರೆಗ್ಯುಲರ್ ಜಾಮೀನು ಅರ್ಜಿ ವಿಚಾರಣೆ. ಆದ್ರೆ ಈ ಇಂಟರ್ಮ್ ಬೇಲ್ ಸಿಕ್ಕಿದೆಯಲ್ಲ, ಮಧ್ಯಂತರ ಜಾಮೀನು ಸಿಕ್ಕಿದೆಯಲ್ಲ, ಅದರ ಸಂಕಷ್ಟ, ಅದಕ್ಕೆ ಈಗ ಶಾಕ್ ಕೊಡೋದಕ್ಕೆ ಪೊಲೀಸರು ಒಂದಷ್ಟು ಪ್ಲಾನಿಂಗ್ ಅನ್ನ ಮಾಡ್ಕೊಂಡಿದ್ದಾರೆ. ಅದೇನು ಅಂತ ಹೇಳ್ತೀವಿ. ಅದಕ್ಕಿಂತ ಮುಂಚೆ ಈಗ ಈ ಕ್ಷಣದ ಹೆಡ್ಲೈನ್ಸ್. ಮುಂದಿನ ಅರ್ಧ ಗಂಟೆ ದರ್ಶನ್ಗೆ ಸಂಬಂಧಪಟ್ಟಂತ ಒಂದಷ್ಟು ಎಕ್ಸ್ಕ್ಲೂಸಿವ್ ಮಾಹಿತಿ ಇದೆ, ಅದನ್ನ ಇಡ್ತಾ ಹೋಗ್ತೀವಿ. ಆ ಎಕ್ಸ್ಕ್ಲೂಸಿವ್ ಸ್ಟೋರಿಗಳ ಮೂರು ಟಾಪ್ ಸ್ಟೋರಿಗಳನ್ನು ನಿಮ್ಮ ಮುಂದೆ ಇಡ್ತೀವಿ. ಅದರಲ್ಲಿ ಮೊದಲನೆಯ ಟಾಪ್ ಸ್ಟೋರಿ ಮೆಡಿಕಲ್ ಮರ್ಮ. ನಿನ್ನೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ high court ನ ಏಕ ಸದಸ್ಯ ಪೀಠದಲ್ಲಿ ಜಾಮೀನು ಅರ್ಜಿ ವಿಚಾರಣೆ, ಅಂದ್ರೆ ರೆಗ್ಯುಲರ್ ಜಾಮೀನು ಅರ್ಜಿ ವಿಚಾರಣೆ ಸಂದರ್ಭದಲ್ಲಿ ವಾದವನ್ನ ಮಂಡಿಸಬೇಕಾದ್ರೆ ಮೆಡಿಕಲ್ ರಿಪೋರ್ಟ್ ನಮಗ್ ಸಿಕ್ಕೇ ಇಲ್ಲ ಅಂತ ಹೇಳ್ತಾರೆ. ತಕ್ಷಣ ಅಲ್ಲಿ darshan ಪರ ವಕೀಲರಾಗಿದ್ದಂತ ಸಿ ವಿ ನಾಗೇಶ್ ಅವರು ಮೆಡಿಕಲ್ ರಿಪೋರ್ಟ್ ಅನ್ನ ಅಲ್ಲಿ ಸಬ್ಮಿಟ್ ಮಾಡ್ತಾರೆ ಕೋರ್ಟ್ಗೆ. ಆಗ ನ್ಯಾಯಮೂರ್ತಿಗಳು ಹೇಳ್ತಾರೆ, ಈ ಒಂದು ಕಾಪಿಯನ್ನ ಎಸ್ ಪಿ ಪಿಗೂ ಕೊಡಿ ಅಂತೇಳಿ. ಅದನ್ನ ನೋಡಿದ್ಮೇಲೆ ಗೊತ್ತಾಗುತ್ತೆ ಎಸ್ ಪಿ ಪಿಗೆ ಇನ್ನು ಆಪರೇಷನ್ ಆಗಿಲ್ಲ, ಆಪರೇಷನ್ ಡೇಟ್ ಇನ್ನೂ ಫಿಕ್ಸ್ ಆಗಿಲ್ಲ, ಮಾಡಬೇಕು ಅಂತೇಳಿ ಥಿಂಕಿಂಗ್ ಮಾಡ್ತಿದ್ದಾರೆ ಅನ್ನೋದು ಆ ಮೆಡಿಕಲ್ ರಿಪೋರ್ಟ್ ಓದಿದ್ಮೇಲೆ ಅವ್ರಿಗೆ ಗೊತ್ತಾಗಿದೆ. ಸೊ ಅಲ್ಲಿ ಏನಿದೆ ಮರ್ಮ, ಅದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಎರಡನೆಯ top story, charge sheet fix. ಅಂದ್ರೆ ಎರಡನೇ ಚಾರ್ಜ್ ಶೀಟ್ ಅಲ್ಲಿ ಸಬ್ಮಿಟ್ ಮಾಡೋದಕ್ಕೆ ಪೊಲೀಸರು ಸಿದ್ಧಗೊಂಡಿದ್ದಾರೆ. ಆಲ್ರೆಡಿ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೆರಡು ಪುಟಗಳ ಮೊದಲನೇ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಅದರಲ್ಲಿ ಒಂದಷ್ಟು ಅಂಶಗಳು ಕೂಡ ಇತ್ತು. ಈಗ ಎರಡನೇ ಚಾರ್ಜ್ ಶೀಟ್ ಸಿದ್ಧಗೊಂಡಿದೆ. ಈ ಎರಡನೇ ಚಾರ್ಜ್ ಶೀಟ್ ನಲ್ಲಿ ಎರಡು ಫೋಟೋಗಳು ಮಹತ್ವವನ್ನ ಪಡೆದುಕೊಂಡಿದೆ. ಎರಡು ಫೋಟೋಗಳು ಬಹಳ ಇಂಪಾರ್ಟೆಂಟ್. ಅಂದ್ರೆ ಆ ಫೋಟೋದಲ್ಲಿರುವಂತಹ ವ್ಯಕ್ತಿಗಳು ಯಾರ್ಯಾರು, ಅದು ಕುತೂಹಲ ಕೆರಳಿಸ್ತಾ ಇದೆ.
ಸವಿಸ್ತಾರವಾಗಿ ಫೋಟೋ ಬಗ್ಗೆ ಡೀಟೇಲ್ ಆಗಿ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆ. ಪವನ್ ಅನ್ನುವ ಆರೋಪಿ ಆ ಫೋಟೋವನ್ನ ತೆಗೆದು ಡಿಲೀಟ್ ಮಾಡಿದ್ದ. ಆತನ ಮೊಬೈಲ್ ಅನ್ನ ತಗೊಂಡು ರಿಕವರಿ ಕೊಟ್ಟಿದ್ರು ಪೊಲೀಸರು. ರಿಕವರಿ ಆಗಿ ಬಂದಿರುವಂತಹ ಎರಡು ಫೋಟೋ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆ. ಆ ಚಾರ್ಜ್ ಶೀಟ್ ನಲ್ಲಿ ಒಂದಷ್ಟು ಅಂಶಗಳು ಕೂಡ ಉಲ್ಲೇಖ ಆಗಿದೆ, ಅದೆಲ್ಲವನ್ನು ಕೂಡ ಹೇಳ್ತೀವಿ. ಮೂರನೇ ಟಾಪ್ ಸ್ಟೋರಿ, ಸಾರಥಿಗೆ ಸುಪ್ರೀಂ ಶಾಕ್ ಖಂಡಿತವಾಗ್ಲೂ ಕೂಡ ಕಟ್ಟಿಟ್ಟ ಬುತ್ತಿ. ಯಾಕೆಂದ್ರೆ high court ನ ಏಕ ಸದಸ್ಯ ಪೀಠದಲ್ಲಿ ಈಗ ಜಾಮೀನು ಅರ್ಜಿ ವಿಚಾರಣೆ ಮುಂದೂಡಿದ್ದಾರೆ, ರೆಗ್ಯುಲರ್ ಜಾಮೀನು ಅರ್ಜಿ ವಿಚಾರಣೆ. ಆದ್ರೆ ಈ ಇಂಟರ್ಮ್ ಬೇಲ್ ಸಿಕ್ಕಿದೆಯಲ್ಲ, ಮಧ್ಯಂತರ ಜಾಮೀನು ಸಿಕ್ಕಿದೆಯಲ್ಲ, ಅದರ ಸಂಕಷ್ಟ, ಅದಕ್ಕೆ ಈಗ ಶಾಕ್ ಕೊಡೋದಕ್ಕೆ ಪೊಲೀಸರು ಒಂದಷ್ಟು ಪ್ಲಾನಿಂಗ್ ಅನ್ನ ಮಾಡ್ಕೊಂಡಿದ್ದಾರೆ. ಅದೇನು ಅಂತ ಹೇಳ್ತೀವಿ. ಅದಕ್ಕಿಂತ ಮುಂಚೆ ಈಗ ಈ ಕ್ಷಣದ ಹೆಡ್ಲೈನ್ಸ್.